ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಶಾಂತ್ ಗೌಡ್ರನ್ನ ಇವರು ಆರೋಪ ಮಾಡಿದ್ರಲ್ಲ, ಇವರು ಮಾಧ್ಯಮ ಮುಖಾಂತರ ಇವ್ರು ಬಂದು ಇದನ್ನು ಸಾಬೀತು ಮಾಡಬೇಕು. ಇಲ್ಲ ಅಂದ್ರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾವುದೇ ದಾಖಲೆಗಳು ಅವ್ರು ಏನಾರು ಕೊಂಡಿಲ್ಲ ಅಂದ್ರೆ ಅವ್ರ ಮನೇನ ಅವರು ನಮ್ಮ ಅಧ್ಯಕ್ಷರು ಅವರು ಮತ್ತೆ ಇನ್ನೂ ಹಲವಾರು ಮುಖಂಡರುಗಳಿದ್ದಾರೆ, ಅವ್ರ ಗಮನದಲ್ಲಿ ಚರ್ಚೆ ಮಾಡಿ ಈ ಇದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಕ್ಕೆ ನಾವು ಈ ಮಾಧ್ಯಮ ಮುಖಾಂತರ ಜಿಲ್ಲಾಧಿಕಾರಿ ಮತ್ತೆ ಆ ಪೊಲೀಸ್ ವರಿಷ್ಠರ ಗಮನಕ್ಕೆ ತಗೊಬರಕ್ಕೆ ಇಷ್ಟ ಮಾಡ್ತಾ ಇದ್ದೀವಿ. ಈ ರಮೇಶ್ ಮಾಲಿ ಮತ್ತೆ ಅವರ ಮಗ ವಿಕ್ರಮ್ ಆಗ್ಬೋದು, ಮತ್ತೆ ಜಗನ್ ಆಗ್ಬೋದು, ಇವ್ರ ಕುಟುಂಬದ ವಿರುದ್ಧ ಒಂದಲ್ಲ ಒಂದು ಆರೋಪಗಳು. ನಾವು ಇದ್ರ ಸಂಘಟನೆಯಲ್ಲಿ ಯಾವಾಗ ಇದ್ರ ಬಗ್ಗೆ ನಾವು ಎಲ್ಲಾ ತರ ದಾಖಲೆಗಳು ಕಲೆ ಹಾಕ್ತೀವಿ. ಇವರು ಹಲವಾರು ಪತ್ರಕರ್ತರ ವಿರುದ್ಧನೂ ಇವರು ಒಂದಲ್ಲ ಒಂದು ಅನ್ಯಾಯ ಮಾಡಿರೋದಕ್ಕೆ ಎಫ್ I R ಕಾಪಿಗಳಿದೆ. ಮತ್ತೆ ಒಂದು ಮಹಿಳೆಯರಿಗೆ ಅಶ್ಲೀಲವಾದಂತ ಜಾಲತಾಣಗಳಲ್ಲಿ ಅವ್ರದ ಅವ್ರದ್ದೆಲ್ಲ ಫೋಟೋಗಳು ಬಿಟ್ಟು ಅದ್ರ ವಿರುದ್ಧನೂ ಇವ್ರ ಇವ್ರ ವಿರುದ್ಧವಾಗಿ ಇವ್ರ ಕುಟುಂಬದ ವಿರುದ್ಧವಾಗಿ ದಾಖಲೆಗಳಿದೆ. ನಾವು ಕಂಡಂತ ಮೈಸೂರು ನಗರ ಪಾಲಿಕೆ ಸದಸ್ಯರಾಗಿ ಇವತ್ತು ಒಳ್ಳೆ ಮೆಚ್ಚುಗೆ ಪಡೆದಿರೋಂಥ ವ್ಯಕ್ತಿ ಏನಾರಿದ್ರೆ ಅದು ಪ್ರಶಾಂತ್ ಗೌಡ್ರು. ಇವರು ಹಿಂದೆ ಆ ಅವ್ರು ಓದ್ಬೇಕಾದ ಸಂದರ್ಭಗಳಲ್ಲೂ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ಅವರು ಒಂದಲ್ಲ ಒಂದ್ ರೀತಿಲಿ ಸಂಘಟನೆ ಮುಖಾಂತರ ಬಂದಂತವ್ರು, ಸಂಘಟನೆಯಿಂದ ರಾಜಕೀಯಕ್ಕೆ ಬಂದು ಅಲ್ಲಿ ನಗರ ಪಾಲಿಕೆ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡ್ತಾರಂತವ್ರು. ಪ್ರಶಾಂತ್ ಗೌಡ್ರು ವಿರುದ್ಧವಾಗಿ ಮೊನ್ನೆ ಜಾಲತಾಣಗಳಲ್ಲಿ, ಮಾಧ್ಯಮ ಜಾಲತಾಣಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾವು ಇದನ್ನ ವಿಚಾರನ ನಮ್ಮ ಅಧ್ಯಕ್ಷರು ನೋಡಿದ್ದಾರೆ. ಆ ರಮೇಶ್ ಮಾಲಿ, ವಿಕ್ರಮ್, ಜಗನ್ ಅನ್ನೋ ವ್ಯಕ್ತಿ ಇವ್ರ ವಿರುದ್ಧವಾಗಿ ಸುಳ್ಳು ಆಪಾದನೆಗಳು ಮಾಡಿದ್ದಾರೆ. ಸುಳ್ಳು ಆಪಾದನೆಗಳು ಅಂದ್ರೆ ರೋಲ್ ಕಾಲ್ ಎಂಬ ಪದ ಉಪಯೋಗಿಸಿದ್ದಾರೆ, ಮತ್ತೆ ಕಿರುಕುಳ ಕೊಡ್ತಾರೆ ಅಂತ ಹೇಳಿದ್ದಾರೆ, ಮತ್ತೆ ಐದು ಲಕ್ಷ ಕೇಳಿದ್ದಾರೆ ಅಂತ ಹೇಳಿದ್ದಾರೆ. ರಾಜಕೀಯವಾಗಿ ಕುಗ್ಗಿಸೋ ರೀತಿಯಲ್ಲಿ ಆಗ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಮಸಿ ಬಳಿಯೋ ರೀತಿಯಲ್ಲಿ ಆಗ್ಬೋದು. ಈ ತರ ಎಲ್ಲ ಮಾಡಿದ್ರೆ ನಮ್ಮ ಸಂಘಟನೆಗಳು ಎಂದೂ ಕೂರಲ್ಲ. ನಾವು ಯಾವತ್ತಿದ್ರು ಪ್ರಶಾಂತ್ ಗೌಡ್ರು ಅವರು ನ್ಯಾಯಯುತವಾದಂತ ಹೋರಾಟಗಳು ಮಾಡ್ಕೊ ಬಂದಿರೋದ್ರಿಂದ ನಾವು ಅವ್ರ ಬೆಂಬಲಕ್ಕೆ ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ. ಇವತ್ತು ಛಲವಾದಿ ಮಹಾಸಭಾದಿಂದ ನಮ್ಮ ಅಧ್ಯಕ್ಷರಾದಂಥ ನಗರಾಧ್ಯಕ್ಷರು ಎನ್ ಶಿವು ಅವರು ಇವತ್ತು ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದಲ್ಲಿ ಒಂದು ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ವು. ಏನ್ ವಿಚಾರ ಅಂದ್ರೆ, ಇವತ್ತು ಮೈಸೂರು ನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ಪಿ ಪ್ರಶಾಂತ್ ಗೌಡ್ರ ಪರವಾಗಿ ಪತ್ರಿಕಾಗೋಷ್ಠಿ ಇಟ್ಕೊಂಡಿರೋದು. ಯಾಕೆ ಪ್ರಶಾಂತ್ ಗೌಡ್ರ ಪರವಾಗಿ ಈ ವಿಚಾರನ ನಾವು ಇದು ಮಾಡ್ತಾ ಇದೀವಿ, ಪ್ರಸ್ತಾಪ ಮಾಡಿದ್ದೀವಿ ಮಾಧ್ಯಮದ ಮುಖಾಂತರ ಅಂದ್ರೆ, ಪ್ರಶಾಂತ್ ಗೌಡ್ರು ವಿರುದ್ಧವಾಗಿ ಮೊನ್ನೆ ಜಾಲತಾಣಗಳಲ್ಲಿ, ಮಾಧ್ಯಮ ಜಾಲತಾಣಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾವು ಇದನ್ನ ವಿಚಾರನ ನಮ್ಮ ಅಧ್ಯಕ್ಷರು ನೋಡಿದ್ದಾರೆ. ರಮೇಶ್ ಮಾಲಿ, ವಿಕ್ರಮ್, ಜಗನ್ ಅನ್ನೋ ವ್ಯಕ್ತಿ ಇವ್ರ ವಿರುದ್ಧವಾಗಿ ಸುಳ್ಳು ಆಪಾದನೆಗಳು ಮಾಡಿದ್ದಾರೆ. ಸುಳ್ಳು ಆಪಾದನೆಗಳು ಅಂದರೆ ರೋಲ್ ಕಾಲ್ ಎಂಬ ಪದ ಉಪಯೋಗಿಸಿದ್ದಾರೆ, ಮತ್ತು ಕಿರುಕುಳ ಕೊಡ್ತಾರೆ ಅಂತ ಹೇಳಿದ್ದಾರೆ, ಮತ್ತು ಐದು ಲಕ್ಷ ಕೇಳಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ನಾವು ಕಂಡಂಥ ಮೈಸೂರು ನಗರ ಪಾಲಿಕೆ ಸದಸ್ಯರಾಗಿ ಇವತ್ತು ಒಳ್ಳೆ ಮೆಚ್ಚುಗೆ ಪಡೆದಿರೋಂಥ ವ್ಯಕ್ತಿ ಏನಾರಿದ್ರೆ ಅದು ಪ್ರಶಾಂತ್ ಗೌಡ್ರು. ಇವರು ಹಿಂದೆ ಅವ್ರು ಓದ್ಬೇಕಾದ ಸಂದರ್ಭಗಳಲ್ಲೂ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ಅವರು ಒಂದಲ್ಲ ಒಂದು ರೀತಿಲಿ ಸಂಘಟನೆ ಮುಖಾಂತರ ಬಂದಂಥವ್ರು, ಸಂಘಟನೆಯಿಂದ ರಾಜಕೀಯಕ್ಕೆ ಬಂದು ಅಲ್ಲಿ ನಗರ ಪಾಲಿಕೆ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡ್ತಾರೆ ಅಂಥವ್ರು. ಮತ್ತು ಸ್ಥಳೀಕರಲ್ಲಿ ಎಲ್ಲೂ ಕೋಮು ಗಲಭೆ ಆಗದೇ ಇರೋ ರೀತಿಯಲ್ಲಿ ಅವರು ಒಂದು ಕಾರ್ಪೊರೇಟ್ರು ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಹಲವಾರು ಇಶ್ಯೂಗಳು ಬಂದರೂ ಅದನ್ನು ಭಾಳ ರಾಜಕೀಯವಾಗಿ ಹೊರತುಪಡಿಸಿ ಅದನ್ನು ಸಾಮಾಜಿಕ ನ್ಯಾಯ ಕೊಡಿಸೋ ರೀತಿಲಿ ಅಲ್ಲಿರೋರಿಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋಂಥ ವ್ಯಕ್ತಿ ವಿರುದ್ಧವಾಗಿ ಯಾವುದೇ ದಾಖಲೆಗಳಿಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಥರ ಹೇಳಿಕೆ ಕೊಡ್ತಾರಲ್ಲ ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಇಮಿಡಿಯೇಟ್ಲಿ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೆ ಮೀಟಿಂಗ್ ಮಾಡಿಬಿಟ್ಟು ಇದ್ರ ವಿರುದ್ಧ ನಾನು ಪ್ರೆಸ್ ಮೀಟ್ ಮಾಡಬೇಕು ಅನ್ನೋದು ಅವರು ಹೇಳಿದಾಗ, ಇಲ್ಲ ಪ್ರಶಾಂತ್ ಗೌಡರು ಒಬ್ಬ ಮನೆ ಮಗನ ರೀತಿಲಿ ಇರೋಂಥವ್ರು, ಇವರಲ್ಲಿ ಜಾತಿ ಇಲ್ಲ, ಎಲ್ಲ ಧರ್ಮಗಳಲ್ಲೂ ಇವರು ಒಳ್ಳೆ ಹೋರಾಟ ಅಂತ ಬಂದಾಗ ಮುಂಚೂಣಿರೋಂಥ ವ್ಯಕ್ತಿ, ಯಾವುದೇ ಕಾಂಪ್ರಮೈಸ್ ಆಗಲ್ಲ, ಸತ್ಯದ ಪರ ನಿಲ್ಲಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳಿಗೆ ಮಸಿ ಬಳಿಯಂಥದ್ದು ಮತ್ತು ರಾಜಕೀಯವಾಗಿ ಇವ್ರನ್ನ ಕುಗ್ಸಂಥ ಕೆಲಸಗಳು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ಯಾಕಂದರೆ ಪ್ರಶಾಂತ್ ಗೌಡ್ರು ಅನ್ನೋ ವ್ಯಕ್ತಿ ಒಬ್ಬ ಒಬ್ಬ ಆ ಥರ ವ್ಯಕ್ತಿ ಉಟ್ಕಂದ್ರೆ ಆ ನಮ್ಮ ಮೈಸೂರು ಜನಗಳಲ್ಲಿ ಒಳ್ಳೆ ಒಳ್ಳೆ ಹೆಸರು ತರೋಂಥ ವ್ಯಕ್ತಿ ಪ್ರಶಾಂತ್ ಗೌಡ್ರು. ಈ ರಮೇಶ್ ಮಾಲಿ ಮತ್ತು ಅವರ ಮಗ ವಿಕ್ರಮ್ ಆಗ್ಬೋದು, ಮತ್ತು ಜಗನ್ ಆಗ್ಬೋದು, ಇವ್ರ ಕುಟುಂಬದ ವಿರುದ್ಧ ಒಂದಲ್ಲ ಒಂದು ಆರೋಪಗಳು. ನಾವು ಇದ್ರ ಸಂಘಟನೆಯಲ್ಲಿ ಯಾವಾಗ ಇದ್ರ ಬಗ್ಗೆ ನಾವು ಎಲ್ಲ ಥರ ದಾಖಲೆಗಳು ಕಲೆ ಹಾಕ್ತೀವಿ. ಇವರು ಹಲವಾರು ಪತ್ರಕರ್ತರ ವಿರುದ್ಧನೂ ಇವರು ಒಂದಲ್ಲ ಒಂದು ಅನ್ಯಾಯ ಮಾಡಿರೋದಕ್ಕೆ ಎಫ್ ಐ ಆರ್ ಕಾಪಿಗಳಿದೆ. ಮತ್ತು ಒಂದು ಮಹಿಳೆಯರಿಗೆ ಅಶ್ಲೀಲವಾದಂಥ ಜಾಲತಾಣಗಳಲ್ಲಿ ಅವ್ರದ್ದು ಅವ್ರದ್ದೆಲ್ಲ ಫೋಟೋಗಳು ಬಿಟ್ಟು ಅದ್ರ ವಿರುದ್ಧನೂ ಇವರು ಇವ್ರ ವಿರುದ್ಧವಾಗಿ ಇವ್ರ ಕುಟುಂಬದ ವಿರುದ್ಧ ವಿರುದ್ಧವಾಗಿ ದಾಖಲೆಗಳಿದೆ. ಮತ್ತು ಮುಸಲ್ಮಾನರು ಅವ್ರನ್ನ ಪಾರ್ಟ್ನರ್ ಆಗಿ ಮಾಡ್ಕೊಂಡು ಬಿಸ್ನೆಸ್ಸಲ್ಲಿ ಅವ್ರಿಗೂ ಮೋಸ ಮಾಡಿ ಅವ್ರುಗಳ ವಿರುದ್ಧನೂ ಹಲವಾರು ಪ್ರಕರಣಗಳು ಒಂದಲ್ಲ ಒಂದು ಬರ್ತಾ ಐತೆ. ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಶಾಂತ್ ಗೌಡ್ರನ್ನ ಇವರು ಆರೋಪ ಮಾಡಿದ್ರಲ್ಲ, ಇವರು ಮಾಧ್ಯಮ ಮುಖಾಂತರ ಇವರು ಬಂದು ಇದನ್ನು ಸಾಬೀತು ಮಾಡಬೇಕು. ಇಲ್ಲ ಅಂದರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾವುದೇ ದಾಖಲೆಗಳು ಅವ್ರು ಏನಾರು ಕೊಂಡಿಲ್ಲ ಅಂದರೆ ಅವ್ರ ಮನೇನ ಅವರು ನಮ್ಮ ಅಧ್ಯಕ್ಷರು ಅವರು ಮತ್ತು ಇನ್ನೂ ಹಲವಾರು ಮುಖಂಡರುಗಳಿದ್ದಾರೆ, ಅವ್ರ ಗಮನದಲ್ಲಿ ಚರ್ಚೆ ಮಾಡಿ ಈ ಇದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಕ್ಕೆ ನಾವು ಈ ಮಾಧ್ಯಮ ಮುಖಾಂತರ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠರ ಗಮನಕ್ಕೆ ತಗೊಬರೋಕ್ಕೆ ಇಷ್ಟ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಇವ್ರ ವಿರುದ್ಧ ನಿನ್ನೆನೂ ಸ್ಥಳೀಕರು ಗಡೀಪಾರು ಮಾಡಿ ಅಂತ ಕಂಪ್ಲೇಂಟ್ಗಳೆಲ್ಲ ಕೊಟ್ಟಿದ್ದಾರೆ. ಯಾಕಂದರೆ ಇದನ್ನ ದಾಖಲೆಗಳನ್ನ ನಿಮಗೆ ದಾಖಲೆಗಳನ್ನ ನಾನು ಇಲ್ಲಿ ಮುಂದಿಡ್ತಿದ್ದೀನಿ. ತಾಳಿ ಶಂಕರ್. ಮತ್ತು ನೋಡಿ, ಇದು ದೇವರಾಜ ಸ್ಟೇಷನ್ಗೆ ಬಂದಿದೆ. ಇವರು ಒಂದಲ್ಲ ಒಂದು ಪ್ರಕರಣಗಳಲ್ಲಿ ಇಡೀ ಕುಟುಂಬ ನಿಜವಾಗ್ಲೂ ಒಂಥರ ನಮ್ಮ ಮೈಸೂರು ಜನಕ್ಕೆ ಇದು ಬೆಳಕು ಬರಲಿ ಅಂದ್ಬಿಟ್ಟನೆ ಇವರ ಪ್ಲೇ ಕಾರ್ಡ್ಗಳನ್ನೆಲ್ಲ ನಾವು ನೋಡಿ ಇದೆಲ್ಲ ನೋಡಿ ನಾವೆಲ್ಲ ಎಚ್ಚೆತ್ಕೋಬೇಕು. ಇಂಥ ವ್ಯಕ್ತಿಗಳು ಇಲ್ಲಿ ಒಂದು ಎಲ್ಲ ಸಮುದಾಯದವರು ಶಾಂತಿ ರೀತಿಯಿಂದ ಇದ್ದೀವಿ. ಇವ್ರುಗಳಿಗೆ ವಿಷ ಬೀಜ ಉತ್ ವಿಷ ಬೀಜ ಉತ್ಪತ್ತಿ ಮಾಡ ಬಿತ್ತಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಇವ್ರ ಕುಟುಂಬದವರು. ನಿಜವಾಗ್ಲೂ ಇವರು ಗಡೀಪಾರು ಮಾಡಬೇಕು ಪೊಲೀಸ್ ವರಿಷ್ಠರು.
ನೋಡಿ, ಇವ್ರದ್ದು ಸಹಿ ಎಲ್ಲ ಸ್ಥಳೀಕರು ಆ, ಎಲ್ಲ ಸಿಗ್ನೇಚರ್ ಹಾಕೊಟ್ಟಿದ್ದಾರೆ. ಮೂಲ ನಿವಾಸಿಗಳು ಒಂದಲ್ಲ ಒಂದು ಆರೋಪಗಳಲ್ಲಿ ಇವ್ರ ಕುಟುಂಬದವರು ನಿರಂತರ ಭಾಗಿಯಾಗ್ತಾ ಇದ್ದಾರೆ. ಇವರು ಇಂಥವ್ರು ಸ- ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರೋಂಥವ್ರು. ಪ್ರಶಾಂತ್ ಗೌಡ್ರು ಆ, ವಿರುದ್ಧವಾಗಿ ಅವ್ರಿಗೆ ರಾಜಕೀಯವಾಗಿ ಕುಗ್ಗಿಸೋ ರೀತಿಲಿ ಆಗ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಮಸಿ ಬಳಿಯೋ ರೀತಿಲಿ ಆಗ್ಬೋದು, ಈ ಥರ ಎಲ್ಲ ಮಾಡಿದ್ರೆ ನಮ್ಮ ಸಂಘಟನೆಗಳು ಎಂದೂ ಕೂರಲ್ಲ. ನಾವು ಯಾವತ್ತಿದ್ರೂ ಪ್ರಶಾಂತ್ ಗೌಡ್ರು ಅವರು ನ್ಯಾಯಯುತವಾದಂಥ ಹೋರಾಟಗಳು ಮಾಡ್ಕೊ ಬಂದಿರೋದ್ರಿಂದ ನಾವು ಅವ್ರ ಬೆಂಬಲವಾಗಿ ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳಕ್ಕೆ ಈ ಮಾಧ್ಯಮ ಮುಖಾಂತರ ತಿಳಿಸ್ತೀವಿ.